Hi guys, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತು ಪಾರ್ಲರಿಂದ ನಾನು ಆಫ್ಟರ್ನೂನ್ಗೆ ಬಂದುಬಿಟ್ಟೆ. ಮನೇಲಿ ವಾರ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಮನೆಯೆಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿಯಾಗಿದೆ. ನಾವು ಓಂ ಶಕ್ತಿಗೂ ಕೂಡ ಹೋಗ್ತಾ ಇದ್ದೀವಲ್ವ, ಹಾಗಾಗಿ ಮನೆ ಇವತ್ತು ಕ್ಲೀನ್ ಮಾಡಿಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗಿದ್ದು ಬಂದ್ಬಿಡೋಣ. ಅಂದರೆ ಹೆಣ್ಣು ದೇವರು ನಮ್ಮದು ಮಸಣಿಕಮ್ಮ ಊರಲ್ಲಿರೋದು, ಹೋಗಿದ್ದು ಬಂದ್ಬಿಡೋಣ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಬಂದೆ. ಈತನ ಅಮ್ಮ ನೋಡ್ಕೊಳ್ಳೋದ್ರಿಂದ ಈತ ಇದ್ದಾಗ ಏನು ಕೆಲಸನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲನೂ ಒಂದು ಸ್ವಲ್ಪ ಕೆಲಸ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಬಂದೆ. ಪಾತ್ರೆ ಎಲ್ಲ ನೋಡ್ತಿರ್ಬೋದು, ಹಂಗಂಗೆ ಇಟ್ಬಿಟ್ಟೈತೆ. ನನ್ನ ಮಗಳಿತ್ತು ಅಂತಂದರೆ ಕೆಲಸ ಮಾಡೋಕ್ಕಾಗಲ್ಲ. ಇವಾಗ ಊಟ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಅನ್ನ ಕೆಟ್ಟಿದ್ದೀನಿ. ಸೊ ದೇವ್ರ ಮನೆಯೆಲ್ಲ ಹಂಗೆ ಇದೆ. ಇವತ್ತು ನೀಟಾಗಿ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಇದ್ದೀವಿ. ಈ ರೂಮಂತೂ ನೋಡೋದಕ್ಕೆ ಆಗಲ್ಲ ಗೈಸ್, ಎಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ ಅಂತಂದರೆ ಫುಲ್ಲು ಮೆಸ್ಸಿ ಮೆಸ್ಸಿಯಾಗಿದೆ ಅಂತಲೇ ಹೇಳ್ಬೋದು. ಈ ಹಾಸಿಗೆ ಸ್ವಲ್ಪ ಹೊರಗಡೆ ಹಾಕ್ಬಿಡ್ತೀವಿ, ಹಾಳಾಗ್ಬಿಟ್ಟಿದೆ ಫುಲ್ಲು. ಈತ ಚಿಕ್ಕೊಳಗಿದ್ದಾಗ ಸುಸ್ಸು ಮಾಡ್ಕೊಂಡು ಮಾಡಿಕೊಂಡು ಹಾಸಿಗೆನ ಫುಲ್ ಹಾಳು ಮಾಡಿಬಿಟ್ಟಿದ್ದಾಳೆ. ಹಾಗಾಗಿ ಆ ಹಾಸಿಗೆನ ಹಾಕ್ಬಿಡ್ತೀವಿ. ಸೊ ಇವತ್ತಿನ ನನ್ನ ರೊಟೀನ್ ಹೇಗೆ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ನನಗೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಪಾರ್ಲರಲ್ಲೂ ಕೂಡ ಕರೆಂಟ್ ಇರಲಿಲ್ಲ ಇವತ್ತು. ಹಾಗಾಗಿ ಬಟ್ಟೆ ಸ್ಟಿಚ್ ಮಾಡೋಣ ಅಂದ್ಕೊಂಡು ಹೋಗಿದ್ದೆ. ಪ್ಲ್ಯಾನ್ ಫ್ಲಾಪ್ ಆಯ್ತಲ್ಲ, ಹಾಗಾಗಿ ಏನು ಮಾಡೋದು ಅಲ್ಲಿ ಅಂತ ಅಂದ್ಬಿಟ್ಟು ಮನೆಗೆ ಬಂದು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆಯಿಂದ ಕೆಲಸ ಮಾಡ್ಕೊಂಡು ಬಂದುಬಿಟ್ರೆ ಸಂಜೆ ಅಷ್ಟ್ರಲ್ಲಿ ಕೆಲಸ ಎಲ್ಲ ಮುಗಿಯುತ್ತೆ. ಅಂದರೆ ನಂದು ಹೆಂಗಪ್ಪ ಅಂದರೆ ಕೆಲಸ ಅಮ್ಮನ ಮನೆಗೆ ಬಂದಾಗ ನಂಗೆ ಕೆಲಸ ಮಾಡೋದು ರೇಯರು. ಶಿವವ್ರ ಮನೇಲಿ ಸುಮ್ಮ ಬಾಯಿ ಮುಚ್ಕೊಂಡು ಮಾಡ್ತೀನಿ, ಪೈಪೋಟಿ ಮಾಡೋಕ್ಕೆ ಆ ಥರ ಏನೋ. ಅಮ್ಮನ ಮನೇಲಿ ಇದ್ದಂಗೆ ಗಂಡನ ಮನೇಲಿ ಇರೋಕ್ಕಾಗಲ್ಲ ಅಂತಾರಲ್ಲ, ಅದು ನಿಜ. ನಮ್ಮ ಅಮ್ಮನ ಮನೇಲಿ ನಾನು ಹತ್ಲು ಕಡ್ಡಿ ತೆಗೆದು ಮಡ್ಗೋದಿಲ್ಲ ಒಂದೊಂದ್ಸಲಿ. ಅಲ್ಲಿದ್ದಾಗ ಮಾಡ್ತೀನಿ, ಬೇರೆ ಆಪ್ಷನ್ ಇರೋದಿಲ್ವಲ್ಲ. ಹಂಗಾಗಿ ಸೊಸೆ ಏನೋ ಪಾತ್ರೆ ಏನಿರುತ್ತೆ ಅದು ನಿಭಾಯಿಸ್ಲೇಬೇಕಲ್ವ. ಇಲ್ಲಿಗೆ ಬಂದಾಗ ಮಾಡೋದಿಲ್ಲ ಕಾಮನಾಗಿ. ಮಾಡಿದ್ರೆ ಫುಲ್ ಅಚ್ಚುಕಟ್ಟಾಗೆ ಮಾಡ್ತೀನಿ, ಎ ಟು ಝೆಡ್ಡು. ಮಾಡಲಿಲ್ಲ ಅಂದರೆ ಹತ್ಲು ಕಡ್ಡಿ ತೆಗೆದಿಡಲ್ಲ, ನಮ್ಮ ಅಮ್ಮನೇ ಮಾಡ್ಕೊಳ್ಳುತ್ತೆ. ಇವತ್ತು ನಾನು ಕೆಲಸ ಮಾಡೋಣ, ಅವ್ರಿಗೊಂಚೂರು ಸರ್ಪ್ರೈಸ್ ಕೊಡೋಣ. ಇದನ್ನು ಒನ್ ಟೂ ಅವರ್ಸ್ ಅವ್ರು ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ಸಾಕು, ನಾನೇ ಎಲ್ಲ ಕೆಲಸನೂ ಒಂದು ಕಡೆಯಿಂದ ಮಾಡ್ಕೊಂಡು ಬಂದುಬಿಡ್ತೀನಿ. ಸೊ ಇವತ್ತಿನ ನನ್ನ ರೊಟೀನ್ ಹೇಗೆ ಕಂಪ್ಲೀಟ್ ಆಗುತ್ತೆ ಅಂತ ನೋಡಬೇಕು ಅನ್ನೋದಾದರೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತೀರಾ. ಬಟ್ಟು ನಂದು ಯೂಟ್ಯೂಬ್ ಜರ್ನಿ ಅಷ್ಟು ಹೈಲೈಟ್ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಆಲ್ಮೋಸ್ಟು ಅಂಡರ್ ಹಂಡ್ರೆಡ್ ಮೆಂಬರ್ಸಲ್ಲಿ ಹಂಡ್ರೆಡ್ ಮೆಂಬರ್ಸ್ ಟ್ರೈ ಮಾಡಿದ್ರೆ ಅದರಲ್ಲಿ ಸಕ್ಸಸ್ ಆಗೋದೆ ಒಂದು ಟೂ ತ್ರೀ ಮೆಂಬರ್ಸ್ ಅಷ್ಟೇ ಸತತ ಪ್ರಯತ್ನದಿಂದ. ಇನ್ನೆಲ್ಲ ಈ ಥರ ಫ್ರೀಜ್ ಆಗೋದು, ಅಕೌಂಟು ವ್ಯೂಸ್ ಬರದೇ ಇರೋದು ಇದೆಲ್ಲ ನೋಡಿಕೊಂಡು ಹೊರಗಡೆ ಹೊರ್ಟೋಗ್ತಾರೆ, ಜರ್ನಿನ ಸಹ ಕಂಟಿನ್ಯೂ ಮಾಡೋದಿಲ್ಲ. ಬಟ್ ನಾನು ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೀನಿ ಅಂದರೆ ನಿಮ್ಮೆಲ್ಲರ ಮೇಲೆ ನಂಬಿಕೆ ಇರೋದಕ್ಕೇ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಕಡೆ ಮನೇಲಿ ಒರೆಸ್ಬಿಟ್ಟು ಇಲ್ಲಿಗೆ ಬಂದೆ. ಇಲ್ಲಿ ರಾಗ ಆಡ್ತಾವಳೆ ನನ್ನ ಮಗಳು.
ಓ ಮಗಿಗೊಂದ್ಸಲ ಹಾಲು ಕುಡ್ಸ್ಕವ. ಮಗಿಗ ಸಾಲು ಕುಡ್ಸಿ ಅವಳು. ಯಾಕೋ ಮಗಿಗೊಂದು ಒಂಥರ ಕಟ್ಸ್ಮ ಕರ್ಕದಪ್ಪ.
ಹಂಗೆ ಹಾಕ್ತೀನಿ ನಾನು, ಹಂಗೆ ಹಾಕ್ತೀನಿ. ಅಲ್ಲಿ ಬಿಸ್ನೀರ್ ಗೊತ್ತಿಲ್ಲ ಕಣೆ ನಮ್ಮ ಮನೇಲಿ. ನಿಮ್ಮ ಮನೆಗೆ ಬಂದೆ ಸ್ನಾನ ಮಾಡಕ್ಕೆ ಬಮ್ಮ. ಅಮ್ಮ ಗೈಸ್, ನನ್ನ ಮಗಳು ಅಳ್ತಾ ಇದ್ದಾಳೆ. ಸೊ ಸಮಾಧಾನ ಮಾಡ್ತೀನಿ ಗೈಸ್. ನನ್ನ ಬಗ್ಗೆ ಏನೋ ವಿಡಿಯೋದಲ್ಲಿ ಹೇಳ್ತಾನಂತ, ಏನೋ ನಾನು ವಿಡಿಯೋ ಆಫ್ ಮಾಡಿದ್ರೆ ಏನೋ ಹೇಳ್ತಾನಂತ ಇರಿ ಕೇಳಿಸ್ಕೊ ಬರ್ತೀನಿ. ಗೈಸ್, ಫೈನಲಿ ನಾವು ನಮ್ಮ ಊರಿಗೆ ಬಂದ್ವಿ. ಇದು ನಮ್ಮ ಅಪ್ಪನ ಮನೆ ದೇವರು. ಸೊ ಅಲ್ಲಿಗೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅಂದ್ಬಿಟ್ಟು ಬಂದ್ವಿ. ಒಂದು ಹೇ ದೊಡ್ಡಿಗೆಲ್ಲ ಹೋದ್ವಿ ಅಂತಲೇ ಹೇಳ್ಬೋದು. ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮುಗಿಸ್ಕೊತಾ ಇದ್ವಿ. ಇದು ಭೂಮಿ ಸಿದ್ದೇಶ್ವರ ದೇವರು, ಅಂದರೆ ಮಶ್ನಕಮ್ಮ ಭೂಮಿ ಸಿದ್ದೇಶ್ವರ ಇಬ್ಬರು ಕೂಡ ಅಣ್ಣ ತಂಗಿ, ಹಾಗಾಗಿ ಒಂದೇ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಇದು ಭೂಮಿ ಸಿದ್ದೇಶ್ವರನ ದೇವಸ್ಥಾನ ಊರಿಂದ ಆಚೆಗೆ ತುಂಬ ದೊಡ್ಡ ದೇವಸ್ಥಾನನೇ ಇದೆ. ಬಟ್ ಇದು ದೇವಸ್ಥಾನದಲ್ಲಿ ಈ ಥರ ಒಂದು ಚಿಕ್ಕ ಗೂಡಲ್ಲಿ ಇಟ್ಟಿದ್ದಾರೆ. ಇದು ದೀಪ ಹುರಿಯುತ್ತಲ್ಲ ನೋಡಿ, ಹುರಿದು ಹುರಿದು ಕಪ್ಪು ಕೂಡ ಅಲ್ಲೇ ಕ್ರಿಯೇಟ್ ಆಗುತ್ತೆ. ಆ ಕಪ್ಪನ್ನು ಎಲ್ಲರೂ ಕೂಡ ಹಾಕೋತಾರೆ. ಆ ಕಪ್ಪಲ್ಲಿ ತುಂಬ ಪಾಸಿಟಿವ್ ಅಂತ ಹೇಳ್ತಾರೆ. ನಾವು ಕೂಡ ಆ ಕಪ್ಪನ್ನು ಹಾಕ್ಕೊಂಡು ಮನೆಗೂ ಕೂಡ ತೊಗೊಂಡು ಬರ್ತೀವಿ. ಹುಷಾರಿಲ್ದೋದಾಗೆಲ್ಲ ಹಾಕ್ಕೊಳ್ತೀವಿ. ಅದೊಂದು ನಂಬಿಕೆ ಅಂತಲೇ ಹೇಳ್ಬೋದು. ಇವಾಗ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿ ಕೂತಿರೋದು ನಮ್ಮ ದೊಡ್ಡ ತಾತ, ಚಿಕ್ಕ ತಾತ ಆ್ಯಂಡ್ ಫೋಟೋದಲ್ಲಿರೋರು ನಮ್ಮ ಮುತ್ತಾತ ಆ್ಯಂಡ್ ತಾತ. ಅಲ್ಲಿ ಹೋದಾಗೆಲ್ಲ ಫೋಟೋ ಎಲ್ಲ ನೋಡಿದಾಗ ಒಂಥರ ನೆನಪಾಗ್ತಾ ಇರುತ್ತೆ, ನಮ್ಮ ಮುತ್ತಾತ ಆ್ಯಂಡ್ ನಮ್ಮ ತಾತ ಎಲ್ಲ ಇದ್ದಾರಲ್ಲ ಅಂತ. ಅವ್ರನ್ನೆಲ್ಲ ನೋಡಿಕೊಂಡು ಹಂಗೆ ಇವಾಗಿರೋ ತಾತನ್ನು ಮಾತಾಡಿಸ್ಕೊಂಡು, ನಮ್ಮ ಊರಲ್ಲಿ ಯಾರ್ಯಾರು ಸಿಗ್ತಾರೆ ರ್ಯಾಂಡಮಾಗೆಲ್ಲ ಮಾತಾಡ್ಸ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ನಾವು ಸಿಟಿಲೇ ಇರ್ಬೋದು, ಬಟ್ ಎಲ್ಲ ಪದ್ಧತಿನೂ ಕೂಡ ನಾವು ಪಾಲಿಸ್ತೀವಿ. ಅಂದರೆ ವಾರಗಳಲ್ಲಿ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಹಬ್ಬಗಳಲ್ಲಿ ಊರಿಗೆ ಹೋಗೋದಾಗಿರ್ಬೋದು. ಬಟ್ ನಮ್ಮ ತಾತ್ಕಾಲಿಕ ನಮ್ಮ ಜೀವನ ಹೊರ್ಗಡೆ ನಡೀತಾ ಇರ್ಬೋದು, ಬಟ್ ಸ್ವಂತ ಊರಲ್ಲಿ ಸಿಗುವಂತಹ ಖುಷಿ ಇನ್ನೆಲ್ಲೂ ಸಿಗೋದಿಲ್ಲ. ಅದು ನನ್ನ ಅನುಭವದ ಮಾತು ಅಂತಲೇ ಹೇಳ್ಬೋದು. ಫೈನಲಿ ನಾವು ದರ್ಶನ ಮುಗಿಸ್ಕೊಂಡು ನಮ್ಮ ಮಂಡ್ಯಕ್ಕೆ ಹೊರಟ್ವಿ.
ನಾವು ದೇವಸ್ಥಾನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾ ಚಳಿ ಆಗ್ತೈತೆ, ಅಕ್ಕ ಡ್ರೈವಿಂಗ್ ಮಾಡ್ತೈತೆ, ನಾನು ಅಮ್ಮ ಕೂತಿದೀವಿ. ಟ್ರಿಪಲ್ ರೈಡಿಂಗ್ ತಪ್ಪು, ಬಟ್ ಅನಿವಾರ್ಯ ಹೋಗ್ಲೇಬೇಕಾಗಿತ್ತು, ಹೋಗ್ತಾ ಇದೀವಿ. ಸೊ ನಮ್ಮೂರ್ ದಾಟ್ ಹೋಗ್ತಾ ಇದೀವಿ ಇವಾಗ ಮಂಡ್ಯಕ್ಕೆ. ಮತ್ತೆ ನಾನು ಮಂಡ್ಯದಿಂದ ನಮ್ಮೂರ್ಗ್ ಬರ್ಬೇಕು. ನಮ್ಮೂರ್ಗ್ ಹೋಗ್ಬೇಕಂದ್ರೆ ನಮ್ಮ ಹಸ್ಬೆಂಡ್ ಮನೆ ಊರ್ ದಾಟ್ ಹೋಗಿ ಬೇಕಾಗುತ್ತೆ.
ಏ ಒಂದ್ಸಲ ಸುಮ್ಮಿರು ಮಾತಾಡ್ಬೇಡ.
ನಾನು ಮಾತಾಡೋದಕ್ಕೆ ಅದು ಹಂಸಿರೋದಕ್ಕೆ ಏನೋ ಸಂಬಂಧ. ಮತ್ತೆ ಕಂಟಿನ್ಯೂ ಮಾಡುವ ಗೈಸ್.
ಇವಾಗ ಟೈಮ್ ಬಂದು ಎಷ್ಟು? ನೈನ್ ತರ್ಟಿ ಆಗಿದೆಯಾ? ನೈ
ಬಾಯ್ಲಿ ಹತ್ ಬಾಯ್ಲಿ ಅದನ್ನ.
ಗೈಸ್ ನೈನ್ ತರ್ಟಿಗೆ ಇನ್ನೂ ಕಮ್ಮಿನೇ ಹಾಗೈತೆ. ನಾವು ಮಂಡ್ಯಕ್ಕೆ ಬಂದ್ವಿ. ಸೊ ನಾವು ಬರೋದಾರಲ್ಲಿ ಗದ್ದೆ ಬೈಲು ಹೆವಿ ಚಳಿ ಆಗೋಯ್ತು ಗೈಸ್. ಇವಾಗ ಒಂದು ಲೋಟ ಟೀ ಸಿಕ್ಬಿಟ್ರೆ ನನಗಂತೂ ಫುಲ್ಲು ಚಳಿ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಅನಿತಕ್ಕ ವ್ಲಾಗಲ್ಲಿ ಕಮ್ಮಿ ಕಮ್ಮಿ ಅಂತೀರಾ, ಸಿಗೋದೇ ಇಲ್ಲ. ಏನು ಮಾಡೋಣ, ಪಾರ್ಲರ್ಗೆ ಹೋದ್ರೆ ಸಿಗ್ತಾರೆ.
ಯಾರಿದು? ಇವಾಗ ನಾವು ನಮ್ಮ ಮನೆ ಹತ್ರ ಬಂದ್ವಿ ಫ್ರೆಂಡ್ಸ್. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾವು ಓಹೋ
ಅವಳು ಅವಳ ಮನೆಗೆ ಹೋಗ್ಬೇಕು.
ಹೋಗಿದ್ ಬಾ, ಆಯಿತು
ಬಾ.
ಹೋಗಿದ್ ಬಾ.
ಏಯ್ ತೆಗೀರ ಬಾಕ್ಲ.
ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್, ನಾವು ಇವಾಗ ಮೇಲ್ಗಡೆ ಮನೆಗೆ ಹೋಗಿದ್ದೀವಿ, ಅಕ್ಕವರು ಕೆಳಗಡೆ ಮನೆಗೆ ಬಂದಿದ್ರೆ ಎಕ್ಸ್ಚೇಂಜ್ ನೋಡ್ಕೊಬಿಟ್ಟಿದ್ದೀವಿ. ಅವಾಗ ಈ ಮನೇಲಿ ನೋಡ್ತಿದ್ರಿ ನನ್ನ ವ್ಲಾಗ್ಸ್ ಎಲ್ಲ. ಇವಾಗ ಈ ರೂಮು ಚಂದನ ರೂಮ್ ಆಗ್ಬಿಟ್ಟಿದೆ. ಇದು ಮಾಮೂಲಿ ಅಕ್ಕೋರ ಮನೆ ಆಗ್ಬಿಟ್ಟಿದೆ.
ಮಾಡ್ಬಿಡವ ಅದನ್ನ ತಪ್ಪಲೆ.
ಹ್ಮ್ ಅವಾಗ ನಾವಿದ್ವಿ. ಈಗೆಲ್ಲ ಚೇಂಜ್ ಚೇಂಜ್ ಚೇಂಜ್. ಇವಾಗ ಮೇಲ್ಗಡೆ ಮನೆ ನಮ್ಮದು. ಶೇರ್ ಮಾಡ್ಕೊಂಡಿದ್ದೆ ಅನ್ಸುತ್ತೆ, ಮಾಡ್ಕೊಂಡಿಲ್ಲ ಗೈಸ್, ವಿಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ನಲ್ಲ ಅಷ್ಟೇ. ತುಂಬ ಚಳಿ ಆಗ್ತಿದೆ. ಚಂದ ಬೆಬ್ಬೆ ಒಂದು ಗ್ಲಾಸ್ ಟೀ
ಬಾ ಚಂದನ. ಅಲ್ಲೇ ಐತಲ್ಲ ಟೀ ಪುಡಿ ಹಾಕೋದಕ್ಕೆ.
ಪ್ಲೀಸ್ ಪ್ಲೀಸ್.
ಬಾರಲ್ಲ ಮನೆ.
ಸದ್ಯಕ್ಕೆ ಬೇಜಾರು ಮಾಡ್ಕೊಳ್ದೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಹಾಲು ಅಂತ ಹೇಳ್ತಾ ಇದ್ದಾಳೆ. ಬೇಜಾರ ಚಂದನ? ಗೈಸ್ ಚಂದ ಕೂದಲು ನೋಡಿ ಎಷ್ಟು ಉದ್ದ ಬೆಳೆದಿದೆ. ಚಂದನ, ಈ ಸಲ ನೀವು ಎಸ್ ಎಲ್ ಸಿ ಅಲ್ವಾ, ಸ್ಟಡಿ ಹೇಗೆ ನಡೀತಾ ಇದೆ? ಹ್ಞೂ
ಪರವಾಗಿಲ್ಲ.
ಚೆನ್ನಾಗಿ ಓದ್ಕೋತಿದ್ಯಾ? ಸಿಲೆಬಸ್ ಎಲ್ಲ ಈಸಿ ಇದೆಯಾ? ನನ್ನ ಮಗಳು ಅಂದರೆ ಚಂದನ ಈ ಸಲ ಟೆಂತು ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದೀವಿ, ಎಷ್ಟು ಸ್ಕೋರ್ ತೆಗಿತಾಳೆ ಅಂತ ನೋಡೋಣ.